ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ C M R tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಬರೀ ನೂರು ನೂರ ಐದು ನೂರ ಆರು ನೂರ ಹತ್ತು ಹದಿನೈದು ನೂರ ಹದಿನೈದು ರೂಪಾಯಿ.
ಬಣ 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 ಬಣ.
ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ನೂರ ಐವತ್ತೈದು ನೂರ ಐವತ್ತೈದು ರೂಪಾಯಿ.
ಒಲೆ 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 ಬನ್ನಿ ಸರ್.
ನೂರ ಐವತ್ತೈದು ಅರವತ್ತು ನೂರ ಅರವತ್ತು ಅರವತ್ತೈದು ನೂರ ಅರವತ್ತೈದು ನೂರ ಅರವತ್ತೈದು ರೂಪಾಯಿ ಶಮಣ.
ಒಲೆ ಒಲೆ ಒಲೆ. ಎರಡು ಬಾಸ್ ಕಮ್ಮಿ ಇದೆ. ಅಜಾವೆ ಅಜ.
ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ನೂರ ಎಪ್ಪತ್ತು ನೂರ ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿ.
ಅಜಾವೆ ಅಜಾವೆ ಮಾಲ್ವಾರಿ ಮಾರ.
ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ನೂರ ಎಪ್ಪತ್ತೈದು ನೂರ ಎಪ್ಪತ್ತೈದು ನೂರ ಎಪ್ಪತ್ತೈದು ನೂರ ಎಪ್ಪತ್ತೈದು ರೂಪಾಯಿ ಆಟ.
ಒಲೆ.
ಐದು ಎಂಬತ್ತು ನೂರ ಎಂಬತ್ತೈದು ನೂರ ಎಂಬತ್ತೈದು ನೂರ ಎಂಬತ್ತೈದು ರೂಪಾಯಿ ಎನ್ ಸಿ ಆರ್.
ಕಣ್ಣಿನ ಸನ್ಯಾಸವನ್ನ ಬೇಡ.
ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸರಿಗ ಇನ್ನೂರು ಇನ್ನೂರು ರೂಪಾಯಿ ಪಿ ಡಬಲ್ ಎಸ್. ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ನೂರ ತೊಂಬತ್ತೈದು ನೂರ ತೊಂಬತ್ತಾರು ಸರಿಗ ಇನ್ನೂರು ಇನ್ನೂರ ಐದು ಇನ್ನೂರ ಐದು ರೂಪಾಯಿ.
ನಾ ರೇಟ್ ನೋ.
ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ರೂಪಾಯಿ ಎನ್ ಸಿ ಆರ್. ಇಪ್ಪತ್ತೈದು ಮೂವತ್ತು ಮೂವತ್ತೈದು ಇನ್ನೂರ ಮೂ ನಲವತ್ತು ಇನ್ನೂರ ನಲವತ್ತು ನಲವತ್ತೈದು ಇನ್ನೂರ ನಲವತ್ತೈದು ರೂಪಾಯಿ ಸರ್ ಕಂಪನಿ.
ಐದು.
ಐದು ಎಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ರೂಪಾಯಿ.
ಗಡಬಡ.
ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಸರಿಗ ಮುನ್ನೂರು ಮುನ್ನೂರು ಮುನ್ನೂರ ಐದು ಮುನ್ನೂರ ಐದು ಮುನ್ನೂರ ಐದು ರೂಪಾಯಿ.
ಅಜಾವೆ ಅಜಾವೆ ಅಜಾವೆ.
ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮುನ್ನೂರ ಮೂವತ್ತು ರೂಪಾಯಿ ಅಕ್ರಮ್ ಬೈ.
ಚಕ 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 ಜಮ್ಮ.
ಹಾಕ ಮಾಡೋಣ.
ಅದ್ರ ಜೊತೆಗೆ ಅದ್ರ ಜೊತೆ.
ಬರೀ ನೇರ ಬರೀ ಮುನ್ನೂರು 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 ಮುನ್ನೂರ ಐದು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮುನ್ನೂರ ಇಪ್ಪತ್ತು ಇಪ್ಪತ್ತೈದು ಮುನ್ನೂರ ಮೂವತ್ತು ಮೂವತ್ತೈದು ಮುನ್ನೂರ ಮೂವತ್ತೈದು ರೂಪಾಯಿ ಸರ್ ಕಂಪನಿ.
ಟಾಟಾ ಬಿರ್ಲಾಕ್ ಬಿದ್ರೆ ಏನ?
ಮುನ್ನೂರು ಮುನ್ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಮುನ್ನೂರ ಐವತ್ತು ಮುನ್ನೂರ ಐವತ್ತು ರೂಪಾಯಿ ಗುಂಡಣ್ಣ.
ಮಣ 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 ಮಣ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.